ಜೊತೆಗೆ ನೆಟ್ಟಗಿದ್ರ ನಾವ್ಯಾಕ ಆ ಸಾಂಗ್ ಬರ್ತಿದ್ವಿ?
ಹಲೋ, ನಾವು ನೆಟ್ಟಗ ಇದ್ವು. ನೀವ್ ಯಾವಾಗ ಚಂದಕ್ಕಿಂತ ಚಂದ ಅಂತ ಹೇಳಿ ಮತ್ತೊಂದ್ ಹುಡುಗಿ ಬೆನ್ನ ಹತ್ತಿರ್ಲ, ಅವತ್ತೇ ನಾವು ಮತ್ತೊಂದ್ ಹುಡುಗನ್ ಬೆನ್ನ ಹತ್ತಿ.
ದೋಸ್ತ, ಅದನ್ನ ನಾನ್ ರೆಕಾರ್ಡ್ ಬರೆಯಾಕ ಅನುಭವದಿಂದ ಬರ್ದಿನ. ಮತ್ತೆ ನಾ 3 ವರ್ಷ ನನ್ ಜೊತೆಗಿದ್ದು, ನನ್ ತಲ್ಲಿದ್ದು ಒಂದಾ ಬೈಕ್, ಆ ಬೈಕ್ ನೋಡಿ ಬಿಟ್ಟು ಕಾರ್ನಾಗಿದ್ದ ಜೊತೆಗೆ ಹೊಂಟ್ಲಾ ಅವನು ಹೋಗ್.
ಹೌದ್, ಜಗ್ ಅನುಭವ ಐತೆ ಅವನಿಗೆ. ಆದ್ರೂ ಏನೇ ಹೇಳಿ ಫೇಮಸ್ ಆಗಕ್ ಮಾತ್ರ ನಾವ ಕಾರಣ ಅಲ್ಲ, ಅದೊಂದು ಖುಷಿ.
ತಡಿ ತಡಿ, ಒಂದ್ ಮಾತು ಕೇಳ್ತೀನಿ ತಡಿ. ನಡಿಯಲ್ಲಿ ಇಲ್ಲ ಬಾ. ಓಯ್ ಮಾತ್
ಏ ಹುಡುಗಣ ಬಾಯ್ಲಿ ಬಾಯ್ಲಿ,
ಬಾ. ಅವಿ ಬಾ, ಹರ್ಕೊಂಡ ತಿಂತವು.
ಇಲ್ಲ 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 ಇಲ್ಲ.
ಆ ಎಷ್ಟು ರೊಚ್ಚಿಗೆ ನೋಡ, ಆಗ್ಲೇ ಹುಯ್ ಅಂತಿದ್ರಿ. ಹಾ.
ಇದರ ಸಾಟಾರ ನೋಡೋಣ, ತೇಲಿ ಬಂದು ಹೆಣ ಆಗೈತೆ ಅದು ಬೆಂಕಿ ಹತ್ಲಿ.
ಆವಿ ತಡಿ ತಡಿ, ನಾವೊಂದ್ ಮಾತು ಹೇಳ್ತೀನಿ ಕೇಳ.
ಅವನವನು ಇಂತ
ಆಳು ಏನೈತೆ ಅನ್ನೋದು ಮುಖ್ಯ ಅಲ್ಲ, ಏನು ಕಿಸಿತೈತದು ಅನ್ನೋದು ಮುಖ್ಯ. ನೆನಪಿಟ್ಕೋ.
ಬಂದೋಬಸ್ತ್ ಕಿಸಿ ಯಾಕೆ ದೋಸ್ತ? ನಾವು ಒಂದು ಮಾತು ಹೇಳ್ತೀನಿ ಕೇಳ್ರಿ ದೋಸ್ತ,
ಹಾ, ಇದು ನೋಡಿ, ಅದ್ರ ಕೆರು ನೋಡು.
ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ತಾಯಿಯ ಪ್ರೀತಿ ಮುಂದ ಮತ್ತೊಂದಿಲ್ಲ, ಹುಡುಗಿಯರ ಪ್ರೀತಿ ನೋಡೋ ಕಾಲನ ಚಪ್ಪಲ್ಲ. ತಾಯಿ ಪ್ರೀತಿ ಮಾಡ್ರಿ ದೋಸ್ತ, ತಾಯಿ ಪ್ರೀತಿ ಮಾಡ್ರೆ ಬೇಕಾದ ಗೆಲ್ತೀರಿ, ಹುಡುಗಿಯರಿಂದ ಬಿದ್ದರೆ ಡಬ್ಬನ ಬೀಳ್ತೀರಿ.
ಏಯ್ ಕಿಸ್ಬಾಯಿ. ಹಾ, ತಡಿ ತಡಿ ತಡಿ. ಆಯ್ತು
ಅದಕ್ಕೆ ಉದಾಹರಣೆ ನಾನೇ, ಅದಕ್ಕೆ ಉದಾಹರಣೆ ನಾನೇ.
ಆಯ್ತು,
3 ವರ್ಷ ಲವ್ ಮಾಡಿ ಹಳ್ಳಕ್ ಬಿದ್ದು ಇವಾಗ ನಮ್ಮ ಅವನ ಪ್ರೀತಿಯಿಂದ ನಾನಿವತ್ತು ಈ ಸ್ಟೇಜ್ ಏರಿನಂದ್ರೆ ಅದಕ್ಕೆ ತಾಯಿ ಪ್ರೀತಿನ ಕಾರಣ.
ತಡಿ ತಡಿ ತಡಿ. ಹಾ, ಆಯ್ತು. ನಮ್ ತಂಗಿಗೆ ಯಾಕೆ ಬೆನ್ನತ್ತಿ? ಮತ್ತೆ ಅಕ್ಕಿ ಜೋಡಿ ಇದ್ಬಿಡು, ನಿಮ್ಮ ಅವನ್ ಜೋಡಿ ಅಲ್ಲೇ ಇರು.
ನಾ ಯಾರಿಂದ ಬೆನ್ನತ್ತಿಲ್ಲ, ನಾವ್ ಯಾರಿಂದ ಬೆನ್ನತ್ತಂಗಿಲ್ಲ.
ಯಾರು? ಏಯ್ ಕಿಸಬಾಯಿ, ಸಾವುತನ ತಾಯಿ ಜೋಡಿ ಇರಕ್ ಸಾಧ್ಯ ಇಲ್ಲ.
ಏ
21 ವರ್ಷ ಆಗುತನ ನೀ ತಾಯಿ ಮಗ, 21 ವರ್ಷ ಆದ್ಮೇಲೆ ನೀ ನಾಯಿ ಮಗ, ನೆನಪಿಟ್ಕೋ.
ನಾವ್ ಹೌದು, ಇವ್ರ ಮಾತು ಕೇಳಿ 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 ಎಷ್ಟು ಹುಡುಗರು
ಹಾ, ಇಲ್ವಾ? ಓಯ್ ಇಲ್ವಾ ಇಲ್ವಾ? ನೀನು 21 ವರ್ಷ ಆಗೋತನ ನಿಮ್ಮ ಕೈ ಆಡ್ಸ್ಯಾಳ, ಕೂದ್ಲು ಬಂದವು. ನಾವು ಬಂದ್ಮೇಲೆ ಕೈ ಆಡ್ಸಿವ್ ನೋಡಿ.
ಕೂದ್ಲೋಗ್ಯಾವ. ಆಯ್ತು, ಇಷ್ಟೇ ವ್ಯತ್ಯಾಸ ತಿಳ್ಕೊಂಡ್ಬಿಡ್ರಿ ಬ್ರೋ. ಏ ಏ ಪಲ್ಲು ಪಲ್ಲು ಪಲ್ಲು, ಒಂದು ಮಾತು ಹೇಳ್ತೀರಾ ಮತ್ತ ದೋಸ್ತ, ಕರೆಕ್ಟ್ ನೆನಪಿಟ್ಕೊಳ್ರಿ.
ಹಾ, ಹೇಳ.
ನಾ ಯಾವತ್ತೂ ಹುಡುಗಿಯರಿಂದ ಬೆನ್ನ ಹತ್ಬಿಡ್ರಿ, ಇವ್ರ ಅಂದ ಚಂದಕ್ಕೆ ಬೆನ್ನ ಹತ್ಬಿಡ್ರಿ ದೋಸ್ತ.
ತಡಿ. ಹಾ
ಏ ನೀ ಬಾಳ ಸುಂದ್ರಿ ಅಂತ ಮೆರಿಬೇಡ್ರ, ಮತ್ತೆ ನೀವಿಬ್ರು ಬಹಳ ಸುಂದ್ರಿ ಅಂತ ಮೆರಿಬೇಡ್ರು.
ಹಾ, ಮತ್ತೆ ಯಾಕ ಯಾಕ?
ನಿಮ್ಮಂತ ಸುಂದ್ರಿಯರ್ ನಮ್ಮ ಹೊಲ್ದಾಗ ಶೇಂಗಾ ಹರಿಯಕ್ ಬರ್ತಾರ, ಮರಿಬೇಡ್ರಿ. ಏನಂತ ಸರ್, ಹೌದಿಲ್ಲ? ನಿಮ್ಮಂತ ಸುಂದ್ರಿಯರ್ ದಿನ ಒಂದು ಕಾಲಕ್ಕೆ ನಮ್ಮ ಹೊಲ್ದಾಗ ಶೇಂಗಾ ಹರಿಯಕ್ ಬರ್ತಾರ.
ತಡಿ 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 ತಡಿ, ನಾ ಒಂದ್ ಮಾತೈತಿ. ಯಾಕ ತಾಯಿ ಮೇಲೆ ಹಾಡ್ಬೇಕು, ತಂಗಿ ಮೇಲೆ ಹಾಡ್, ಪ್ರೇಯಸಿ ಮೇಲೆ ಯಾಕೆ ಹಾಡ್ಬೇಕು?
ಬಂದೋಬಸ್ತ್ ಹಾಡಿವ ತಾಯಿ ಮೇಲೆ ಹಾಡಿನ ನಾವು.
ಏನಂತ?
ಒಂದ್ ಮಾತು, ಒಂದ್ ನಿಮಿಷ ಯಾಕ ಕೊಡಿ ದೋಸ್ತ, ತಾಯಿ ಮೇಲೆ ನಾವು ಹಾಡ್ತೀವಿ ನಾವು.
ಹಾ ಹಾ, ಕಿಸಿ ನಾವು ಹಾಡಿವ್ ನಿನ್ ಮೇಲೆ.
ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡಲೋ ನೀನ ಸಾಯುವ ತನಕ ಮಾಡೋ ನೀ ಜೋಪಾನ. 9 ತಿಂಗಳು ನಿನ್ನ ಹೊಟ್ಟೆಯಲ್ಲಿ ಇಟ್ಟಕೊಂಡು ಯಾವಾಗ ನೋಡ್ತೀನಂತದೋ ನಿನ್ನ ಮಾರಿಯನ್ನ. ಹಡೆಯುವಾಗ ತಾಯಿ ಹಡೆಯುವಾಗ ಅವ್ವ ಹಡೆಯುವಾಗ ಅಲಬಿ ಅಲಬಿ ಹೋಗಿ ಬಂತು ಪ್ರಾಣ, ಆವಾಗ ಬಂದಿ ತೆರೆದ ಕಣ್ಣ, ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡಲೋ ನೀನ, ಸಾಯುವ ತನಕ ಮಾಡೋ ನೀ ಜೋಪಾನ.
ಹಲೋ. ಹಾ
ತುತ್ತ ಕೂಳ ಕೊಡಲಿಲ್ಲ ತಾಯಿಗೆ ಕುಂತಾಳ್ರಿ ಸುಮ್ಮಾನ, ಬಾಯಿ ತೆರೆದು ಕೇಳೆ ನಂದರ ಎಲ್ಲಿಂದ ಬರಬೇಕೋ ತಾಣ. ಅವ್ವಗ ಉಣ್ಣಾಕ ಅಲ್ಲೋ ತಾಯಿಗೆ ಉಣ್ಣಾಕ, ನಿಮ್ಮವ್ವಗ ಉಣ್ಣಾಕ ಕೊಟ್ಟಿದಿ ಒಂದ ಮುರಕ ತಾಟನ್ನ, ಹಾಕಿದಿ ಉಂಡ ಹಳಸಿದನ್ನ.
ಹಾ ಸಾಕ್ ಬಾ.
ಹೆತ್ತ ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ, ನಾ ಹೇಳ್ತೀನಿ ಕೇಳ್ರಿ ದೋಸ್ತ, ದೋಸ್ತ ಒಂದ್ ಮಾತು,
ಹಾ ಹೇಳ್ತೀನಿ ಕೇಳ. ಹಾ ಇಲ್ಲಿ ಕೇಳ ಕರೆಕ್ಟಾಗಿ.
ನಮಗೆ ತಾಯಿ ಬಗ್ಗೆ ಬರೆಯೋದು ಗೊತ್ತ, ಇಂಥ
ನಾ
ಬರೆಯೋದು ಗೊತ್ತ.
ಏಯ್ ಏಯ್ ಕಿಸ್ಬಾಯಿ ಅಲ್ಲ, ತಾಯಿ ಬಗ್ಗೆ ಬರೆಯೋದು ಗೊತ್ತ ತವ ಹೇಳ್ತಾನ, ಇವ ಇಂಥ ನಾಯಿ ಬಗ್ಗೆ ಬರೆಯೋದು ಗೊತ್ತ. ಏಯ್
ನಾನು ಯಾಕೆ ಗ್ಯಾಪ್ ಕೊಟ್ಟಿ ಮತ್ತೆ ತಾಯಿ ಬಗ್ಗೆ ಬರೆಯೋದು ಗೊತ್ತು ನಮಗೆ.
ಅವಿ
ದೋಸ್ತ ಒಂದ್ ನಿಮಿಷ ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಒಂದು ಮಮ್ಮಿ
ಅವಿ ಅವಿ ಇವ್ರ ದೋಸ್ತ ನಾಯಿ ಅಂತ.
ಒಂದು ನಿಮಿಷ, ಒಂದೇ ನಿಮಿಷ.
ಅವ್ರ ಎಟ್ಟ ನಾಯಿ ಅಂದ್ರು ನಮ್ ಕೈಯ ಸಿಕ್ಕಿಂದ ಅವ್ರ ನಾಯಿ ಹಾಕಾರ, ಅದ ಅವ್ರಿಗೆ ಗೊತ್ತೈತಿ.
ಅದೇ ಎಲ್ರಿಗೂ ಗೊತ್ತೈತಿ.
ಹುಲಿ ಅಂತ ಹುಡುಗ ಹುಡುಗಿ ಕೈಯ ಸಿಕ್ಕಂದ್ರ ನಾಯಿ ಆಗ್ಲೇಬೇಕು ನೋಡ್ ನೀನು.
ಹಂಗ ಹಂಗ ಮಾಡಿ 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 ಇವತ್ತಿಗೆ ಒಂದು 21 22 ಊರ್ನ ಹಳ ಹಿಡಿಸಿ
ಏ ಇನ್ನು ಹೆಚ್ಚದವು ಅವ್ರ ಸುದ್ದಿರ್ತೀರಂದ್ರ ನಾವ್.
ಹೀಗೆ ಸಂಚೋರ್ಯ ಒಡೆಯಕ ನಿಂತಳ ಉಳದೈತೆ ಬಾಕಿ ಒಂದು 99 ಕ್ರೋಸ್ ಅಭಿ ಏಕ್ ಪಿಕ್ಚರ್ ಬಾಕಿ ಹೈ.
ಆ ತಡಿ, ನಿಮ್ ತಾಯಿ ಸಾಂಗ್ ತಂಗಿ ಸಾಂಗ್ ನಿಮ್ ಹುಡುಗರು ಕೇಳೋ ಅಂತ ಸಸಂತ್ರ ಐತನ ಅವ್ರಿಗೆ? ಸಾಧ್ಯ ಇಲ್ಲ.
ಬಂದೋಬಸ್ತ್ ಐತಿ, ಬಂದೋಬಸ್ತ್. ಏನೋ ದೋಸ್ತ
ಏಯ್ ಇವರೆಲ್ಲ ಹೊರಗೆ ಹಾಕ್ರಿ.
ಹುಲ್ಗಳ ಹುಲ್ಗಳ ಒಂದ್ ನಿಮಿಷ, ಒಂದ್ ನಿಮಿಷ, ಪಲ್ಲ ಒಂದೇ ನಿಮಿಷ, ಒಂದೇ ನಿಮಿಷ.
ಯಾಕೆ? ಏಯ್ ಇನ್ನ ಬೀಜ ಇದ್ದಂಗದಿರಿ ನೀವು. ಏನ್ಲೇ ನಿಮ್ದು?
ಈಗಿನ ಬೀಜ, ಈಗಿನ ಬೀಜ ಮುಂದಿನ ಗಿಡ.
ಅವನು ಅವನು ಈ ಬೀಜದಿಂದ ನೀ ದೊಡ್ಡ ಗಿಡ ಆಗಿರೋದು.
ಈಗಿನ ಈಗಿನ ಬೀಜ ನೀವು ಈಗಿನ ಪೀಸು
ಹಾ ಈಗಿನ ಕೂಸು ನಾಳಿನ
ಪೀಸ್ ಇಷ್ಟೇ. ದೋಸ್ತ ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಹುಡುಗಿಯರು ಬೆನ್ನತ್ತ ಬೇಡ್ರಿ.
ಹೊರಗಿರ್ಬೇಕು ನೀವು. ಹಾ
ಇವತ್ತು ಹುಡುಗಿಯರು ಬೆನ್ನತ್ತಿ ತಂದೆ ತಾಯಿಗಳನ್ನ ಹೊರಗಾಕಿ ಅವ್ರ ಶಾಪದಿಂದ ನಾವು ಇವತ್ತು ಮೂರ್ಖರಾಗಿ ಒಂದ್ ಮಾತು ಹೇಳ್ತೀನಿ, ನೀವು ಅನಾಥಾಶ್ರಮಕ್ಕೆ ಬಟ್ಟಿ ಕೊಡ್ರಿ, ಬರಿ ಕೊಡ್ರಿ, ಸಂಪತ್ತು ಕೊಡ್ರಿ, ಐಶ್ವರ್ಯ ಕೊಡ್ರಿ, ಆದ್ರೆ ತಂದೆ ತಾಯಿನ ಮಾತ್ರ ಕೊಡಬೇಡ್ರಿ ದೋಸ್ತ.
ಹಾ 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 ನೀನು ಹೋಗು.
ಒಂದ್ ಮಾತು ಹೇಳ್ತೇನ್ರಿ, ತಂದೆ ತಾಯಿನ ಮಾತ್ರ ಕೊಡಬೇಡ್ರಿ, ಇಂಥ ಬೆನ್ನತ್ತಬೇಡ್ರಿ.
ಏ ಏ ಏ
ನಾನ್ ಗ್ಯಾಪ್ ಕೊಟ್ಟಿನಿ, ಇಂಥ ಏನಾದ್ರು ಫಿಲಪ್ ಮಾಡ್ಕರಿ, ಇಂಥ ಟಿಮ್ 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 ನೀರಿಂದ ಬೆನ್ನತ್ತಬೇಡ್ರಿ.
ಹಲೋ ಹಲೋ, ಇನ್ನ ಕೇಳೋದ್ ಹೇಳಕ್ ಆಗಲ್ಲ ನೋಡ ಅವ್ರಿಗೆ.
ಓಕೆ.
ಅಲ್ಲ ಅಲ್ಲ, ನೀವ್ ಏನ ಕಿತ್ತ ಹರ್ಕೊಂಡು ಹೋದ್ರುನು ಲಾಸ್ಟಿಗೆ ಹುಡುಗರ ಚಟ ಏನ್ ಗೊತ್ತಾ? ಸಂದ್ರ ಹೋಗಿ ಲೈನ್ ಹಾಕೋದ್ ಮಾತ್ರ ಬಿಡಂಗಿಲ್ಲ ಇದು.
ಏ, ಒಂದ್ ಮಾತು ಹೇಳ್ತೀನಿ ಕೇಳಲಿ.
ಅಲ್ಲಿ ತಡ್ತೇನೆ, ನಾ ಒಂದ ಮಾತಾಡ್ತೀನಿ ಕೊನೆಯದಾಗಿ. ಮಂದ್ಯಾಗ ನೀವು ಸಾಕಷ್ಟು ಬೈತೀರಿ, ಸಂಧ್ಯಾಗೆ ಕಾಲಿಡು ಕೆಲಸ ಮಾಡ್ತೀರಿ.
ನಾವು ಒಂದ್ ಮಾತು ಹೇಳ್ತೀನಿ ಕೇಳಿ.
ಆಯ್ತು.
ಎದೆ ತಟ್ಟಿ ಹೇಳಕತ್ತೀವಿ ಕೇಳ್ರಿ. ಒಂದ್ ಎದೆ ತಟ್ಟಿ ಹೇಳ್ತೀನಿ.
ಏಯ್.
ನಾವು ಪ್ರೀತಿ ಮಾಡಿ ಮೋಸ ಮಾಡ್ಲಿಕ್ಕೆ ಯಾವತ್ತೂ ಮೋಸ ಮಾಡಂಗಿಲ್ಲ. ಎಲ್ಲಿದ್ರು ಚೆನ್ನಾಗಿರ್ಲಿ ಅಂತ ಬಯಸ್ತೀವಿ ನಾವು. ಅದು ಹುಡುಗರ ಲೈಫ್, ಅದು ಹುಡುಗರ ಮನಸ್ಸು.
ಆ ತಡಿ ತಡಿ. ಓಕೆ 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 ಓಕೆ. ನೀವ್ ಎಲ್ಲಿದ್ರು ಚೆನ್ನಾಗಿರ್ಲಿ ಅಂತ ಬಯಸ್ತೀರಿ.
ಬಂದೋಬಸ್ತ್.
ಓಕೆ, ನಾ ಕಾರ್ತಿಕಕ್ಕೆ ಬಂದೆ, ಇಲ್ಲ ಜಾತ್ರೆಗೆ ಬಂದೀವಿ. ಒಂದ್ ಹುಡುಗ ನಡ್ಕೊಂಡು ನಾವಲ್ಲಿ ಗೆಳತಿಯರ್ ನಡ್ಬರ್ಕ್ ನಾವು ನಿಂತಿರ್ತೀವಿ, ನೀವ್ ಇಲ್ಲಿ ದೋಸ್ತರ ನಡ್ಬರ್ಕ್ ನಿಂತಿರ್ತೀರಿ. ಮುಚ್ಕೊಂಡು ಸುಮ್ಮಿರ್ಬೇಕು. ದೋಸ್ತನ್ ಮುಂದೆ, ಲೇ ದೋಸ್ತ, ನಂದ್ ಹಳೇದ್ ನೋಡ್ಲಿ ಅದು.
ಒಂದು ಮಾತು ಹೇಳ್ತೀನಿ, ನಾವ್ ಹೇಳ್ತೀವಿ ಕೇಳ್ರಿ. ನಾವು ಡೈರೆಕ್ಟ್ ಆಗಿ ನಿಯತ್ತಿಂದ ಹೇಳ್ತೀವಿ, ಆಕೆ ನನ್ನ ಹಳೆ ಡವ್ ಅಂತ ಹೇಳ್ರಿ. ನೀವ್ ಹೇಳ್ರಿ ನೋಡೋಣ, ನೀವ್ ಹೇಳ್ತೀರಾ? ನಾವು ಎದೆ ತಟ್ಟಿಕೊಂಡು ಹೇಳ್ತೀವಿ, ಆಕೆ ನನ್ನ ಹಳೆ ಡವ್ ಅಂತ ಹೇಳಿ ಎದೆ ತಟ್ಟಿಕೊಂಡು. ನೀವ್ ಹೇಳ್ರಿ, ನಮ್ಮ ಹಳೆ ಹುಡುಗ ಅಂತ ಹೇಳ್ರಿ ನೋಡೋಣ.
ಆಯ್ತು, ನೀವು ಕಿಮ್ಮತ್ ಬಿಟ್ಕೊಂಡು ನಿಂತಿರ್ತೀರಿ, ಬೇಕಾದ್ ಹೇಳ್ತೀರಿ. ನಮ್ದು ಹಂಗಲ್ಲ.
ಹಳೆ ಡವ್ ಅಂತ ಹೇಳ್ತೀವಿ, ಆಕಿನ ಬಗಲಾಗೈತಲ್ಲ ಕೂಸೋದು ನಂದಂತನೂ ಹೇಳ್ತೀವಿ ನಾವು. ಹೆಂಗ ದೋಸ್ತ, ಹೌದಿಲ್ಲ?
ಅದಕ್ಕ ನೋಡಿಲ್ಲ, ನಾನು ನಮ್ ತಂಗಿ ನಿಮ್ ಸಂಬಂಧ ಅಂತಾನ ಹಾಡಿವಿ.
ಯಾವ್ದು?
ಆ ಕಳಮಾರ್ಯಾವ ಒಳಗ ಹೋರಿ ಗುಣದಾವ ಅಂತೇಳಿ ಎದಕ್ ಹಾಡಿ ಗೊತ್ತಾನೆ? ಇಂತ ಕೆಲಸ ಮಾಡ್ತೀರಿ, ಅದಕ್ಕ ಹಾಡಿವಿ.
ಅಯ್ಯ, ರಗಡ್ ನೋಡಿ ನಾವ್ ಇಂಥವು.
ಎಲ್ಲಿ ನೋಡಕ್ಕೆ ಈಗ ಹಚ್ಚವಿ ನಿಮ್ ಸಂಬಂಧ ಹಾಡುನು.
ರಗಡ್. ಓಕೆ, ನಾವೇನ್ ಮಾಡಿರೋ ತಮಾಷೆಗಂತ ಬಲೆ ಜೋರಾದ ಒಂದು ಚಪ್ಪಾಳೆ.
ಆ.
ದೋಸ್ತ. ರಮೇಶ್.